ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಬರ್ತಕ್ಕಂಥ ವಾರ ನಮಗೆ ಭಾಳ ವಿಶೇಷವಾದಂಥ ವಾರಗಳನ್ನು ತಂದುಕೊಡುತ್ತೆ. ವಾರ ಏನು ವಿಶೇಷದಲ್ಲಿ ಇದೆ, ವಿಶೇಷತೆ ಇದೆಯೇ ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ನವರಾತ್ರಿ ಪ್ರಾರಂಭ ಅಂತ ನೋಡಿದ್ವಿ. ನವರಾತ್ರಿ ನವದುರ್ಗೆಯರ ಆರಾಧನೆಯನ್ನು ತಂದುಕೊಡ್ತಕ್ಕಂಥದ್ದು. 9 ದಿನಗಳ ಕಾಲ ಆ ದುರ್ಗಾ ಆರಾಧನೆ ವಿಶೇಷತೆ ನಮಗೆ ಈ ವಾರದಲ್ಲಿ ಸಿಗ್ತಕ್ಕಂಥದ್ದು. ಸ್ನೇಹಿತರೆ, ದುರ್ಗಾ ಆರಾಧನೆಯಿಂದ ನಾವು ನೋಡಿದಾಗೆ ದುಷ್ಟ ಶಕ್ತಿ ದಮನ ಅಂತ ಕರೆದ್ವಿ. ದುಷ್ಟರನ್ನ ಸಂಹಾರ ಮಾಡ್ತಕ್ಕಂಥದ್ದು, ಶಿಷ್ಟರನ್ನ ರಕ್ಷಿಸ್ತಕ್ಕಂಥದ್ದು ತಾಯಿಯ ಕರ್ತವ್ಯ ಅಂತ ನೋಡ್ತೀವಿ. ದುರ್ಗಾ ತತ್ವದ ಆಧಾರದ ಆರಾಧನೆಯಿಂದ ನಿಜವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ದುಷ್ಟತನ ದೂರ ಆಗ್ಬಿಡುತ್ತೆ. ನಮ್ಮಲ್ಲಿರ್ತಕ್ಕಂಥ ದುಷ್ಟತನ ದೂರ ಆದಾಗ ಮ್ಯಾಕ್ಸಿಮಮ್ ಎಲ್ಲರಿಗೂ ಕೂಡ ಒಳ್ಳೆಯ ಮನೋಭಾವ ಬರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮಲ್ಲಿ ಒಂದೊಂದು ಆರಾಧನೆಯಿಂದ ಒಂದೊಂದು ಹಬ್ಬಗಳು ಒಂದೊಂದು ವೈಶಿಷ್ಟ್ಯತೆಯನ್ನು ನಮಗೆ ಕೊಡುತ್ತೆ. ಈ ಸನಾತನ ಧರ್ಮ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನಾವೀಗಾಗಲೇ ನೋಡಿದಾಗೆ ನಿಜವಾಗ್ಲೂ ನಮ್ಮ ಮಾಧ್ಯಮಗಳಲ್ಲಿ ನೋಡ್ತಿರ್ತೀವಿ, ಈ ಹುಮಾಸ್ ಉಗ್ರರದೇ ಆಗಿರ್ಬೋದು, ಆ ಒಂದು ದೃಶ್ಯ ಘಟನೆಗಳನ್ನು ನೋಡಿದಾಗ ನಿಜವಾಗ್ಲೂ ಅಸುರರು ಇಲ್ಲೇ ಇದ್ದೀವಿ, ನಮ್ಮ ಮಾನಸಿಕವಾದಂಥ ಸ್ಥಿತಿ ಆ ಮನುಷ್ಯನೇ ಅಸುರ ಅಂತ ಕರಿತೀವಿ. ಈ ಮಹಿಷಾಸುರ ಮರ್ದಿನಿ ಅಂತ ಕರೆದ್ವಿ ನಾವು. ಮಹಿಷಾಸುರ ಮರ್ದಿನಿ ಯಾರು ನೋಡಿದ್ದಾರ ಮತ್ತೊಂದು ಏನು ಗೊತ್ತೇನೋ ಗೊತ್ತಿಲ್ಲ, ಆದರೆ ಆ ದುಷ್ಟ ತತ್ವವನ್ನು ನಾವು ಹೋಗಲಾಡಿಸೋದಕ್ಕೋಸ್ಕರ ಈ ದುರ್ಗಾರಾಧನೆ ನಮಗೆ ಭಾಳ ವಿಶೇಷ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಒಳ್ಳೆಯದು ಕೆಟ್ಟದ್ದು ಇರುತ್ತೆ. ಪ್ರತಿಯೊಬ್ಬರಲ್ಲೂ ಕೂಡ ನಿಜವಾಗ್ಲೂ ಒಂದು ವಿಭಿನ್ನವಾದಂಥ ಪಾತ್ರಗಳನ್ನು ನಮ್ಮ ದೇವರು ನಮಗೆ ತಂದುಕೊಡ್ತಾನೆ. ಆದರೆ ನಾವು ಬೆಳೀತಕ್ಕಂಥ ವಾತಾವರಣ ಬಹಳ ಮುಖ್ಯ, ಬೆಳೀತಕ್ಕಂಥ ಒಂದು ಕ್ಷೇತ್ರ ಮುಖ್ಯ ಆಗ್ತದೆ. ನಿಜವಾಗ್ಲೂ ನಾವು ಯಾವ ಕ್ರೂರತ್ವವನ್ನೇ ಜಾಸ್ತಿ ಬೆಳೆಸ್ಕೊಳ್ತಾ ಬಂದಾಗ ಆ ಕ್ರೂರತ್ವದ ಫಲಗಳು ಜಾಸ್ತಿ ಆಗುತ್ತೆ. ಆ ಕ್ರೂರತ್ವದ ಫಲಗಳನ್ನು ಕಡಿಮೆ ಮಾಡೋದಕ್ಕೋಸ್ಕರ ಆ ದುರ್ಗಾ ಮಾತೆ ವಿಶೇಷವಾಗಿ ನಮಗೆ ಈ ಆರಾಧನೆಯಿಂದ ಲಾಭವನ್ನು ತಂದುಕೊಡ್ತಾಳೆ. ನಿಜವಾಗ್ಲೂ ಸ್ನೇಹಿತರೆ, ಒಂದು ರೀತಿಯಾಗಿ ಹಿಂಸಾತ್ಮಕ ಕೃತ್ಯ ಎಲ್ಲೋ ಕಡೆ ನಡೆದರೂ ಸಹಿತವಾಗಿ ನಮ್ಮಲ್ಲೂ ಭಾಳಷ್ಟು ಕಡೆ ನಡೆಯುತ್ತೆ. ಕೆಲವೊಂದು ವಿಚಾರಗಳು ಗೊತ್ತಾಗಲ್ಲ, ಕೆಲವೊಂದು ವಿಚಾರಗಳು ಗೊತ್ತಾಗ್ತದೆ. ಆ ಪೈಶಾಚಿಕ ಕೃತ್ಯಗಳನ್ನು ನೋಡಿದಾಗ ನಿಜವಾಗ್ಲೂ ಒಂದು ರೀತಿಯಾಗಿ ನಮ್ಮ ಮನಸ್ಸಿಗೆ ತುಂಬ ನೋವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ತಾಯಿಯನ್ನು ನಾವು ಬೇಡ್ಕೊಳ್ತಕ್ಕಂಥದ್ದು ಇಷ್ಟೇ ಮಾಡಬೇಕು. ಖಂಡಿತ ಈ ಅಸುರವಾದಂಥ ಮನಸ್ಥಿತಿ, ಅಸುರ ಮನಸ್ಥಿತಿಯನ್ನು ದೂರ ಮಾಡು ತಾಯಿ ಅಂತಕ್ಕಂಥದ್ದನ್ನು ನಾವು ಬೇಡ್ಕೋಬೇಕಾಗ್ತದೆ. ಇದೇ ಮಹಿಷಾಸುರನ ಮರ್ದನ ಮಾಡ್ತಕ್ಕಂಥದ್ದು. ನಮಗೆ ತಾಯಿ ಮೂರು ರೂಪದಲ್ಲಿ ನವದುರ್ಗೆಯ ಆರಾಧನೆಯನ್ನು ನಾವು ಮಾಡಬೇಕಾದ್ರೆ 3 ರೂಪದ ಆರಾಧನೆಯನ್ನು ನಾವು ಮಾಡ್ತೀವಿ. ಒಂದು, ಮೊದಲ 3 ದಿನಗಳ ಕಾಲ ತಮೋಗುಣದ ನಾಶವನ್ನು ಮಾಡಲಿಕ್ಕೋಸ್ಕರ, ತಮೋಗುಣ ಕಡಿಮೆ ಮಾಡಲಿಕ್ಕೋಸ್ಕರ ನಾವು ಆ ತಾಯಿಯ 3 ರೀತಿಯ ದುರ್ಗಾ ತತ್ವದ ಆರಾಧನೆ ಅಂತ ಕರೆದು. ದುರ್ಗಾ ಆರಾಧನೆ ಅಂದರೆ ದುರ್ಗಾ ತತ್ವ ಇರ್ತಕ್ಕಂಥದ್ದು 3 ದಿನದಲ್ಲಿ ತಮೋಗುಣ ಅಂದರೆ ಈ ಕೆಟ್ಟ ಪೈಶಾಚಿಕ ಕೃತ್ಯದ ಮನೋಭಾವವನ್ನು ದೂರ ಮಾಡಲಿ. ಈ ತಮೋಗುಣ ಅಂದರೆ ಒಂದು ರೀತಿಯಾಗಿ ಹೊಟ್ಟೆ ಕೆಟ್ಪಡೋದು, ನಾನೇ ಬದುಕಬೇಕು, ನಾನೇ ಆಡಳಿತ ಮಾಡಬೇಕು, ಮತ್ತೊಂದು ಇದೆಲ್ಲವನ್ನು ಹೋಗಲಾಡಿಸ್ತಕ್ಕೋಸ್ಕರ ನಾವು 3 ದಿನಗಳ ಆರಾಧನೆಯನ್ನು ಮಾಡ್ತೇವೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ ಈ ರೀತಿಯಾದಂಥ 9 ದುರ್ಗೆಯರನ್ನು ಆರಾಧನೆ ಮಾಡೋದು ಮೊದಲು 3 ದಿನಗಳು ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಈ ಉಳಿದ 3 ದಿನಗಳಲ್ಲಿ, ಮಧ್ಯದ 3 ದಿನಗಳಲ್ಲಿ ನಮಗೆ ರಜೋಗುಣವನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರ, ರಜೋಗುಣ ಅಂದರೆ ಒಳ್ಳೆಯ ರಾಜನೀತಿಯನ್ನು ನಮಗೆ ಬೆಳೆಸ್ಕೊಳ್ಳೋಕ್ಕೋಸ್ಕರ, ಒಳ್ಳೆಯ ರಾಜ ಪ್ರಜೆಗಳನ್ನು ನೋಡ್ಕೊಳ್ತಕ್ಕಂಥದ್ದು, ಯಾವ ರೀತಿ ರಜೋಗುಣ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಈ ವಿಶೇಷವಾದಂಥ 3 ದಿನಗಳಲ್ಲಿ ನಮಗೆ ದುರ್ಗಾ ಕೊಡ್ತಾರೆ. ಅದೇ ರೀತಿಯ ಕೊನೆಯ 3 ದಿನಗಳಲ್ಲಿ ನಮಗೆ ಸರಸ್ವತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಮಧ್ಯದಲ್ಲಿ ಲಕ್ಷ್ಮಿ, ಮೊದಲು ದುರ್ಗಾ, ಮಧ್ಯದಲ್ಲಿ ಲಕ್ಷ್ಮಿ, ತದನಂತರ ಸರಸ್ವತಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಸರಸ್ವತಿಯ ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಸಾತ್ವಿಕವಾದಂಥ ಗುಣಗಳಿಗೆ ನಾವು 3 ರೂಪದ ದೇವಿಯ ಆರಾಧನೆಯನ್ನು ಮಾಡ್ತೇವೆ. ನಿಜವಾಗ್ಲೂ ಈ 9 ದುರ್ಗೆಯರ ಆರಾಧನೆಯಿಂದ ನಮಗೂ ಸಕಲವೂ ಐಶ್ವರ್ಯವನ್ನು ತಂದುಕೊಡೋದು. ಸಕಲ ಐಶ್ವರ್ಯ ಅಂದರೆ ನಿಮಗೆ ದುಡ್ಡೇ ಬರಬೇಕು ಅಂತ ಇಲ್ಲ, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಮನೋಭಾವ, ಒಳ್ಳೆಯ ಸಾತ್ವಿಕವಾದಂಥ ಗುಣ, ಬೇರೆಯವರ ಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ಗುಣಗಳು ನಮಗೆ ಐಶ್ವರ್ಯವನ್ನು ತಂದುಕೊಡುತ್ತೆ. ಇದು ದುರ್ಗಾರಾಧನೆಯ ತತ್ವದಲ್ಲಿರ್ತಕ್ಕಂಥದ್ದು. ನಾವು ಬರೀ ಪೂಜೆ, ಆಡಂಬರ ಹಾಗೆ ಹೀಗೆ ಮಾಡೋದಕ್ಕಿಂತ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಕಲ್ಮಶಗಳನ್ನು ದೂರ ಮಾಡೋದ್ರಿಂದ ಆ ನವದುರ್ಗೆಯರಿಗೆ ನಿಜವಾಗ್ಲೂ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತೀವಿ. ಇದನ್ನು ನಾವು ಬದಲಾವಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಇದನ್ನು ನಾವು ಜಗತ್ತಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ನೀವು ಪ್ರತಿಯೊಬ್ಬರಲ್ಲೂ ಕೂಡ ಒಳ್ಳೆಯದು ಕೆಟ್ಟದ್ದು ಇದ್ದೇ ಇರುತ್ತೆ. ಅದನ್ನು ನಾವು ಬದಲಾವಣೆಯನ್ನು ತಂದಾಗ ನಿಜವಾಗ್ಲೂ ಈ ರೀತಿಯಾದಂಥ ಕೃತ್ಯಗಳು, ನಾನು ಅಂತಕ್ಕಂಥ ಕೃತ್ಯಗಳು ಹೋಗಲಾಡಿಸ್ಬೇಕಾಗತ್ತೆ. ಪ್ರತಿಯೊಬ್ಬರು ಜೀವನದಲ್ಲಿ ಎಷ್ಟು ದಿವಸ ಬದುಕ್ತೀವಪ್ಪ ನಾವೆಲ್ಲ? ಅಬ್ಬಬ್ಬಾ, ನಾವು ಕೆಲವರು 100 ವರ್ಷ ಬದುಕ್ಬೋದು, 60 ವರ್ಷ, 70 ವರ್ಷ ಬದುಕ್ಬೋದು. ಆದರೆ ಎಲ್ಲರೂ ಸಹಿತವಾಗಿ ಒಳ್ಳೆ ನಿದ್ದೆ ಬೇಕು, ಒಳ್ಳೆ ಊಟ ಬೇಕು ಅಂತಕ್ಕಂಥದ್ದು. ಏನು ಅಧಿಕಾರ ಮತ್ತೊಂದು ಇದೆಲ್ಲವನ್ನು ನೋಡ್ತಾ ಇದ್ರೆ ಜಗತ್ತು ಒಂದು ರೀತಿಯಾಗಿ ವಿನಾಶದ ಹಂಚಿಗೆ ಹೋಗ್ತಕ್ಕಂಥದ್ದಿರುತ್ತೆ. ಹೆಚ್ಚಿದ್ದು ಒಂದು ದಿವಸ ತಗ್ಲೇಬೇಕು ಅಂತಕ್ಕಂಥ ಸೂರ್ಯನ ನಿಯಮನ ನೋಡ್ತೀವಿ, ಏರಿದವನು ಇಳಿಯಲೇಬೇಕು ಅಂತಕ್ಕಂಥ ನಿಯಮವನ್ನು ನೋಡ್ತೀವಿ. ಅದನ್ನು ನೋಡಾದರೂ ಸಹಿತವಾಗಿ ಜನಗಳು ಕಲ್ತ್ಕೊಳ್ತಾ ಇಲ್ಲ. ನಾನು ನಂದು ಬರೇ ಈ ವಿಚಾರವಾಗಿ ಜನಗಳು ಅಧೋಗತಿಗೆ ಹೋಗ್ತಾ ಇದ್ದಾರೆ. ಇದೇ ವಿನಾಶದ ಅಂತ್ಯ ಅಂತ ನಾವು ಕರಿತೀವಿ. ಕಲಿಯುಗ ಅಂತ್ಯ ಅಂತಕ್ಕಂಥದ್ದು ಇದೇ ರೀತಿಯಾಗಿರ್ತಕ್ಕಂಥ ಈ ಗುಣಗಳನ್ನು ಹೋಗಲಾಡಿಸ್ಕೊಂಡು ಎಲ್ಲರೂ ಕೂಡ ಸುಖ ಬಾಳ್ವೆಯನ್ನು ಮಾಡೋಣ, ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅಂತಕ್ಕಂಥ ದುರ್ಗಾ ಆರಾಧನೆ ತಿಳಿಸ್ಕೊಟ್ರೂ ಸಹಿತವಾಗಿ ಆ ಜನಗಳು ಅದೇ ರೀತಿಯಾಗಿ ಮನಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಇರುತ್ತೆ. ದಯಮಾಡಿ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳಿ ಅಂತ ನಾನು ಈ ವಾರದಲ್ಲಿ ಹೇಳಕ್ಕೆ ಇಚ್ಛಪಡ್ತೀನಿ. ಹಾಗೆ ಈ ವಾರದಲ್ಲಿ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ವಾರದ ಭವಿಷ್ಯ, ಯಾರಿಗೆ ಉತ್ತಮವಾದಂಥ ಫಲಗಳು ಮತ್ತು ಉತ್ತಮವಾಗಿರ್ತಕ್ಕಂಥ ಸ್ಥಿತಿಗತಿ ಯಾರಿಗಿರುತ್ತೆ, ನವದುರ್ಗಿಯರು ಆ 12 ರಾಶಿಗಳಿಗೂ ಕೂಡ ಸಹಿತವಾಗಿ ಒಳ್ಳೆಯ ತತ್ವವನ್ನು ಕೊಡಲಿ, ಒಳ್ಳೆಯ ಮನಸ್ಥಿತಿಯನ್ನು ಕೊಡಲಿ ಅಂತ ಮೊದಲು ಕೇಳ್ಕೊಳ್ಳೋಣ. ತದನಂತರ ನಾವು ವಾರ ಭವಿಷ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡೋಣ. ಶೋಭಕೃತು ನಾಮ ಸಂವತ್ಸರ, ಶರದೃತು, ಶರದಿ ನವರಾತ್ರಿ ಅಂತ ಕರೆದು, ಶರದೃತುವಲ್ಲಿ ಆ ಋತುವಿನ ಒಂದು ಇರೋದ್ರಿಂದ ಶರದಿ ನವರಾತ್ರಿ, ಶರವನ್ನವರಾತ್ರಿ ಅಂತ ಸಹಿತವಾಗಿ ಕರೆದು. ದಕ್ಷಿಣಾಯನ ಭಾನುವಾಸರೆ 15/10/2023ರಿಂದ 21/10/2023ರವರೆಗೆ ವಾರದ ಭವಿಷ್ಯ ಅಂತ ನೋಡಿದ್ವಿ. ಗ್ರಹಗಳ ಏನಾದರೂ ಬದಲಾವಣೆಯನ್ನು ನೋಡುತ್ತಾ ಮೊದಲು ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ? ಖಂಡಿತವಾಗಿ 18 ಮತ್ತು 19ಕ್ಕೆ ಎರಡು ಗ್ರಹಗಳು ಬದಲಾವಣೆ ಆಗ್ತದೆ. ಸೂರ್ಯ ಮತ್ತು ಬುಧ. ಸೂರ್ಯ ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಪ್ರವೇಶ, ತದನಂತರ ಬುಧ ಕನ್ಯಾ ಸ್ವಂತ ರಾಶಿಯಿಂದ ತುಲಾರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. ಯಥಾಸ್ಥಿತವಾಗಿ ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದೆ, ಗುರು ರಾಹು ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ಚಂದ್ರ ನಕ್ಷತ್ರ ಹೋಗ್ತಕ್ಕಂಥದ್ದು, ಹಾದು ಹೋಗ್ತಕ್ಕಂಥದ್ದು, ಚಂದ್ರನ ರಾಶಿ ಬಹಳ ಮುಖ್ಯ ಆಗುತ್ತೆ. ಯಾವ ರಾಶಿಯಿಂದ ಯಾವ ರಾಶಿಗೆ ಹಾದು ಹೋಗ್ತದೆ? ತುಲಾರಾಶಿಯಿಂದ ಧನುರ್ರಾಶಿವರೆಗೂ ಸಂಚಾರ. ಈ ಸಂಚಾರ ಕಾಲದಲ್ಲಿ ಚಿತ್ತಾ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ ಸಂಚಾರ, ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಸಂಚಾರ, ವಿಶಾಖ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಸಂಚಾರ, ಅನುರಾಧ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಸಂಚಾರ, ತದನಂತರ ಜ್ಯೇಷ್ಠ ನಕ್ಷತ್ರ ಬುಧ ನಕ್ಷತ್ರದಲ್ಲಿ ಸಂಚಾರ, ಪೂರ್ವಾಷಾಢ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಸಂಚಾರ ಅಂತ ಸಹಿತವಾಗಿ ನಾವು ನೋಡ್ತೀವಿ. ಚಂದ್ರ ಮತ್ತು ಸೂರ್ಯನ ನಕ್ಷತ್ರಗಳಲ್ಲಿ ಈ ವಾರ ಚಂದ್ರ ಹಾದು ಹೋಗೋದಿಲ್ಲ, ಉಳಿದೆಲ್ಲ ಗ್ರಹಗಳ ನಕ್ಷತ್ರಗಳಲ್ಲಿ ಸಂಚಾರ ಆಗ್ತಕ್ಕಂಥದ್ದು. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ? ಮೊದಲು ಮೇಷರಾಶಿ ತಗೊಳ್ಳೋಣ. ಮೇಷರಾಶಿಯ ಅಧಿಪತಿ ಕುಜ ಮೌಢ್ಯನಾಗಿ ತುಲಾರಾಶಿಯಲ್ಲಿ ಕೇತು ಒಟ್ಟಿಗೆ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ಹಾಗೆ ಪಂಚಮ ಸ್ಥಾನದಲ್ಲಿ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು, ಆರರ ಸ್ಥಾನದಲ್ಲಿ ಸೂರ್ಯ ಬುಧ ಸ್ಥಿತವಾಗಿದೆ, ಏಕಾದಶ ಸ್ಥಾನದಲ್ಲಿ ಶನಿ ಸ್ಥಿತವಾಗಿದೆ. 5, 7, 6 ಆಗಿ 7ರ ಸಂಬಂಧವನ್ನು ನಾವು ನೋಡ್ತೀವಿ. 5, 6, 7ರ ಸಂಬಂಧ, 11ರ ಸಂಬಂಧ. ವಿಶೇಷವಾಗಿ ನಾವು ಈ ಮೇಷರಾಶಿಯವ್ರಿಗೆ ತಮ್ಮ ಈ ಸೋಂಬೇರಿತನವನ್ನು ದೂರ ಇಟ್ಟು ಪ್ರಾರ್ಥನೆಯನ್ನು ಮಾಡಿದ್ದೆ ಆದಲ್ಲಿ ನಿಜವಾಗ್ಲೂ ಈ ವಾರದಲ್ಲಿ ವಿಶೇಷ ಲಾಭವನ್ನು ನಾವು ಸಹಿತವಾಗಿ ನೋಡ್ತೀವಿ. ಅಭಿವೃದ್ಧಿ ಕಾರ್ಯಗಳಿಗೆ ನಿಧಾನ ಮಂದಗತಿಯಾದರೂ ಸಹಿತವಾಗಿ ಮೇಷರಾಶಿಯವ್ರಿಗೆ ನಿಜವಾಗ್ಲೂ ಈ ವಾರದಲ್ಲಿ ಅಭಿವೃದ್ಧಿಯ ಕಾರ್ಯಗಳಿಗೆ ಹೆಚ್ಚು ಪ್ರೇರಣೆಯನ್ನು, ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಮೌಢ್ಯತೆ ಆಗಿದ್ರೂ ಸಹಿತವಾಗಿ ಭಾಳ ವಿಶೇಷ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ವಾರ, ನಿಮ್ಮ ಪ್ರಯತ್ನದಿಂದ ಲಾಭವನ್ನು ಪಡ್ತಕ್ಕಂಥ ವಾರ ಆಗುತ್ತೆ.
ನೋಡಿ, ಕೇಂದ್ರ ಸ್ಥಾನದಲ್ಲಿ ಕೊನೆಯದಾಗಿ ಸೂರ್ಯ ಮತ್ತು ಬುಧ ನಿಮಗೆ ಸ್ಥಿತವಾಗ್ತದೆ. ನಾಲ್ಕು ಗ್ರಹಗಳು ಬಲವನ್ನು ಜಾಸ್ತಿ ತಂದುಕೊಡೋದ್ರಿಂದ ಭಾಳ ವಿಶೇಷವಾಗಿ ಈ ವಾರದಲ್ಲಿ ನಮಗೆ ಅಭಿವೃದ್ಧಿಯ ಕಾರ್ಯಗಳಿಗೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಬಿಸ್ನೆಸ್ ಆಗಿರ್ಬೋದು, ಎಲ್ಲ ವಿಚಾರದಲ್ಲಿ ಹೊಸ ಕೆಲಸಗಳಿಗೂ ಕೂಡ ಸಹಿತವಾಗಿ ಒಳ್ಳೆಯ ಒಂದು ಕಾಲ ಅಂತ ನಾವು ನೋಡ್ತೀವಿ. ಆದರೆ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಮನಸ್ತಾಪಗಳು ಬರ್ದಲೇ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಆದಷ್ಟು ನಿಮಗೆ ಬಲ ಅಭಿವೃದ್ಧಿ ಬೇಕು ಅಂದರೆ ಆಂಜನೇಯನ ಟೆಂಪಲ್ಗೆ ಹೋಗಿ, ಅಲ್ಲಿ ಹೋಗಿ ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಶಕ್ತಿ ಜಾಸ್ತಿ ಆಗುತ್ತೆ, ಆಂಜನೇಯನ ಆಶೀರ್ವಾದ ಜಾಸ್ತಿ ಸಿಗುತ್ತೆ. ಎರಡನೇ ರಾಶಿ ವೃಷಭ ರಾಶಿ ನೋಡೋಣ. ವೃಷಭ ರಾಶಿ ನಾಲ್ಕರ ಸ್ಥಾನ, ಕೇಂದ್ರ ಸ್ಥಾನ, ಸುಖಾಸೀನ ಸ್ಥಾನ, ಸೂರ್ಯನ ಸ್ಥಾನದಲ್ಲಿ ಕೂತಿದೆ. ಅಂದರೆ ಸಿಂಹರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವ್ರಿಗೆ ವಿಶೇಷವಾಗಿ ವೃಷಭ ರಾಶಿಯವರಿಗೆ ನಾಲ್ಕರ ಸ್ಥಾನ ಸೋಂಬೇರಿತನ, ಸುಖಾಸೀನ ಅಂದರೆ ಯಾವಾಗಲೂ ಮಲ್ಕೊಳ್ಳೋದು, ಒಳ್ಳೆಯ ಲಕ್ಸುರಿ ಲೈಫ್ ಲೀಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಆರರ ಸ್ಥಾನದಲ್ಲಿ ಕೇತು ಕುಜವಾಗಿದೆ, ಶತ್ರುವಿನ ದಮನ ಆಗ್ತದ. ಆರರ ಸ್ಥಾನ ರೋಗಸ್ಥಾನ ಅಂತ ಕರೆದ್ವಿ. ಪಂಚಮ ಸ್ಥಾನದಲ್ಲಿ ಸೂರ್ಯ ಬುಧ. ಈ ನಾಲ್ಕರ ಅಧಿಪತಿ ಪಂಚಮ ಸ್ಥಾನದಲ್ಲಿದೆ, ಹಾಗೆ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿದೆ. ಹಾಗೆ ವೃಷಭ ರಾಶಿಯವ್ರಿಗೆ ದಶಮ ಸ್ಥಾನ ಅಂತ ಕರೆದ್ವಿ. ದಶಮ ಸ್ಥಾನದಲ್ಲಿ ಶನಿ ಕೂತಿದೆ. ಒಂದು ರೀತಿಯಾಗಿ ನಿಮಗೆ ಅಭಿವೃದ್ಧಿಯ ಕಾರ್ಯ, ರಾಜಯೋಗ ಮತ್ತೊಂದು ಎಲ್ಲ ನೋಡೋದ್ರ ಸಹಿತವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದಲ್ಲಿ ಏನಾದರೂ ಎಚ್ಚರವನ್ನು ತಪ್ಪಿದ್ರಿ ನಿಜವಾಗ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ರೋಗಸ್ಥಾನದಲ್ಲಿ ನಿಮಗೆ 12ರ ಸ್ಥಾನದ ಅಧಿಪತಿ 6ರ ಸ್ಥಾನದಲ್ಲಿದೆ, ಮತ್ತು ಗುರು ರಾಹು 12ರ ಸ್ಥಾನದಲ್ಲಿ ಕೂತಿದೆ. ವೃಷಭ ರಾಶಿಯವರಿಗೆ ನಾನು ಹೇಳ್ತಕ್ಕಂಥದ್ದು, ಈ ವಾರದಲ್ಲಿ ನಿಮ್ಮ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ, ದುರ್ಗಾರಾಧನೆಯನ್ನು ಖಂಡಿತವಾಗಿ ನೀವು ಮಾಡಲೇಬೇಕಾದಂಥ ಒಂದು ಸ್ಥಿತಿ ಇದೆ. ದುರ್ಗಾರಾಧನೆಯಿಂದ ಸಕಲವನ್ನು ಜಯ ಮಾಡ್ಕೋಬೋದು. ಇಲ್ಲವಾದಲ್ಲಿ ನಿಮ್ಮ ಆರೋಗ್ಯದ ಸ್ಥಿತಿ, ಹಣಕಾಸಿನ ಸ್ಥಿತಿ ಸಮಸ್ಯೆ ಬರ್ತಕ್ಕಂಥದ್ದು, ಖರ್ಚುಗಳು ವಿಪರೀತ, ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ಸಹಿತವಾಗಿ ನಾವು ನೋಡ್ಬೋದು. ಹತ್ತರ ಸ್ಥಾನ ಮಂದಗತಿಯ ಸ್ಥಾನ, ಕೆಲಸ ಕಾರ್ಯಗಳು ಕೂಡ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮಂದಗತಿಯ ಪ್ರೇರಣೆ, ಹೆಸರು ಕೀರ್ತಿ ಸಂಪಾದನೆಯಲ್ಲೂ ಸಹಿತವಾಗಿ ನಿಧಾನ, ಮಂದಗತಿ, ಮನೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ, ಮನೆಯ ವಿಚಾರ ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ವೃಷಭ ರಾಶಿಯವರು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಈ ಕಡಲೆ ಬೇಳೆ, ಹಾಗೆ ಜೊತೆಗೆ ಉದ್ದಿನ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. 12ರ ಸ್ಥಾನ ನಷ್ಟದ ಸ್ಥಾನ, ಅಷ್ಟು ಒಳ್ಳೆಯ ಸ್ಥಾನದಲ್ಲಿ ರಾಹು ಗುರು ರಾಹು ಇಲ್ಲ. ಹಾಗಾಗಿ ವೃಷಭ ರಾಶಿಯವರು ಸ್ವಲ್ಪ ಜಾಗರೂಕತೆ, ಆರೋಗ್ಯದ ಸ್ಥಾನದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಮಿಥುನ ರಾಶಿಯವರಿಗೆ ಕೇಂದ್ರ ಸ್ಥಾನ ಉಚ್ಚ ಸ್ಥಾನದಲ್ಲಿ ಬುಧ ಇದೆ. ಮೊದಲ ವಾರದಲ್ಲಿ ನಿಮಗೆ ಭಾಳ ವಿಶೇಷತೆ ಏನಾದರೂ ಇದೆಯಾ? ಮೂರರ ಸ್ಥಾನ ಶುಕ್ರ ಇದ್ದಾನೆ, ನಿಮ್ಮ ದ್ವಾದಶಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮೂರರ ಸ್ಥಾನದಲ್ಲಿದೆ. ಪಂಚಮ ಸ್ಥಾನದಲ್ಲಿ ಬುದ್ಧಿಯ ಸ್ಥಾನದಲ್ಲಿ ಕೇತು ಮತ್ತು ಕುಜನಿದ್ದಾನೆ.
ನಿಮ್ಮ ಈ ಕೇತು ಕುಜನ ಸಂಗಮ 11ರ ಅಧಿಪತಿ ಅಂತ ನಾವು ನೋಡಿದ್ವಿ. 11ರ ಅಧಿಪತಿ ಕೂತಿರ್ತಕ್ಕಂಥದ್ದು ಮೌಢ್ಯನಾಗಿ ಪಂಚಮ ಸ್ಥಾನದಲ್ಲಿ ಕೂತಿದೆ. ನಿಮ್ಮ ಒಳ್ಳೆಯ ಬುದ್ಧಿಯಿಂದ ಮಾತ್ರ ಈ ವಾರದಲ್ಲಿ ಜಯ ಅಂತ ನೋಡಿದ್ವಿ. ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ಹಾಗೆ ವಿಶಾಖ ನಕ್ಷತ್ರ ಏಕಾದಶ ಸ್ಥಾನದಲ್ಲಿದೆ. ನಿಮಗೆ ಲಾಭದಲ್ಲಿ ಕೊರತೆ ಬರಬೇಕು ಅಂದರೆ, ಲಾಭದಲ್ಲಿ ಅಭಿವೃದ್ಧಿ ಬೇಕಾ, ಮ್ಯಾಕ್ಸಿಮಮ್ ನಿಮ್ಮ ಬುದ್ಧಿಯನ್ನು ಸಾತ್ವಿಕವಾದಂಥ ಆಲೋಚನೆಯನ್ನು ಇಟ್ಕೊಳ್ತಕ್ಕಂಥದ್ದು, ಈ ಕಪಟ ಬುದ್ಧಿಯನ್ನು ಬಿಡ್ತಕ್ಕಂಥದ್ದು ಭಾಳ ವಿಶೇಷ. ಪ್ರತಿ ವಾರದಲ್ಲೂ ನಾನು ಹೇಳ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ನಿಮ್ಮ ಬುದ್ಧಿಯ ಶಕ್ತಿ ಮೇಲೆ ನಿಮ್ಮ ಹಿಡಿತ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಕೇಂದ್ರ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ, ಓಕೆ, ಒಳ್ಳೆಯ ಸ್ಥಾನದಲ್ಲಿದೆ, ಒಳ್ಳೆಯ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ನಾಲ್ಕರ ವಿಚಾರ ಕೇಂದ್ರ ಸ್ಥಾನದ ವಿಚಾರ ಆಗಿರೋದ್ರಿಂದ ನಿಮ್ಮ ಹಣಕಾಸಿನ ವಿಚಾರ ಆಗಿರ್ಬೋದು, ಮನೆಯ ವಿಚಾರ ಆಗಿರ್ಬೋದು, ಎಲ್ಲ ಅಭಿವೃದ್ಧಿಯನ್ನು ತಂದುಕೊಟ್ಟರು ಸಹಿತವಾಗಿ ಸಾತ್ವಿಕವಾದಂಥ ಬುದ್ಧಿ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಸಾತ್ವಿಕ ಬುದ್ಧಿಯಿಂದ ಮಾತ್ರ ನಿಮಗೆ ಜಯವನ್ನು ತಂದುಕೊಡುತ್ತೆ. ಆದಷ್ಟು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತಿಲ್ಲ ಅಂದರೆ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದೇ ರೀತಿ ಕಟಕ ರಾಶಿಯವರನ್ನು ನೋಡೋಣ. ಕಟಕ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಇದೆಯಾ? ಕಟಕ ರಾಶಿಯವರಿಗೆ ತುಲಾರಾಶಿಯಿಂದ ಸಂಚಾರ ಅಂತ ನೋಡಿದ್ವಿ. ಈ ತುಲಾರಾಶಿಯವರ ಸಂಚಾರ ನಮಗೆ ಕಟಕ ರಾಶಿಯವರಿಗೆ ವಿಶೇಷ ಫಲ ಏನನ್ನ ತಂದುಕೊಡುತ್ತಾ? ಚಿತ್ತಾ ನಕ್ಷತ್ರ ಅಂತ ನೋಡಿದ್ವಿ. ಚಿತ್ತಾ ನಕ್ಷತ್ರ ಏಕ ದಶಮ ಸ್ಥಾನದ ಫಲ ಅಂತ. ದಶಮ ಸ್ಥಾನ ಚತುರ್ಥ ಸ್ಥಾನದಲ್ಲಿದೆ. ನಾಲ್ಕರ ಸ್ಥಾನದಲ್ಲಿ ಕೇತು ಕೂತಿದ್ದಾನೆ, ನಾಲ್ಕರ ಸ್ಥಾನದಲ್ಲಿ ಕುಜ ಕೂತಿದ್ದಾನೆ, ಕೇಂದ್ರ ಸ್ಥಾನದಲ್ಲಿ ಚಿತ್ತಾ ನಕ್ಷತ್ರ, ಹಾಗೆ ಸ್ವಾತಿ ನಕ್ಷತ್ರ, ಹಾಗೆ ವಿಶಾಖ ನಕ್ಷತ್ರ. ನಿಜವಾಗ್ಲೂ ಒಂದು ರೀತಿಯಾಗಿ ಸಿಂಹಾಸನ ಯೋಗ ಅಂತ ಕರೆದ್ವಿ. ನಿಮ್ಮ ಮನೆಯ ವಿಚಾರ, ನಿಮ್ಮ ಕೃಷಿಯ ವಿಚಾರ, ನಿಮ್ಮ ತಾಯಿಯ ವಿಚಾರ, ಮತ್ತೊಂದು ವಿಚಾರ ಎಲ್ಲದರಲ್ಲೂ ಕೂಡ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ತಾಯಿಗೆ ಮಾನಸಿಕವಾದಂಥ ಚಿಂತನೆಗಳು ಜಾಸ್ತಿ ಆಗ್ಬಿಡುತ್ತೆ. ನಿಮ್ಮ ತಾಯಿಗೆ ಏನೋ ಒಂದು ರೀತಿಯಾದ ಆತಂಕದ ವಾತಾವರಣ ಜಾಸ್ತಿ ಆಗುತ್ತೆ. ಆದರೆ ನಿಮಗೆ ವಿಶೇಷವಾಗಿ ಖಂಡಿತ ಅಭಿವೃದ್ಧಿಯ ಕಾರ್ಯಗಳಿಗೆ ಹೆಚ್ಚು ಫಲ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಕಟಕ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಈ ಕಟಕ ರಾಶಿಯವರು ಸಹಿತವಾಗಿ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ನಿಮಗೆ ವಿಶೇಷವಾಗಿ ಕಟಕ ರಾಶಿಯವರಿಗೆ ನಿಮ್ಮ ನಷ್ಟಾಧಿಪತಿ ನಿಮ್ಮ ಕೂತಿರ್ತಕ್ಕಂಥ ತೃತೀಯ ಸ್ಥಾನದಲ್ಲಿ, ನಿಮ್ಮ ಬಲ ತೃತೀಯ ಸ್ಥಾನದಲ್ಲಿ ವಿಶೇಷವಾಗಿ ಉಚ್ಚ ಸ್ಥಾನದಲ್ಲಿ ಕೂತಿದೆ. ಸೂರ್ಯನ ಬಲ ಇದೆ, ಬುಧಾದಿತ್ಯ ಯೋಗ ಇದೆ, ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿಯ ಕಾರ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು, ಶನಿಯ ಶಾಂತಿಯನ್ನು ಒಂದು ಮಾಡ್ಕೊಳ್ತಕ್ಕಂಥದ್ದು. ಅನುರಾಧ ನಕ್ಷತ್ರ ಅಷ್ಟಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಚೂರು ನಿಮಗೆ ನಿಂದನೆ ಬರ್ತಕ್ಕಂಥ ಸಂದರ್ಭ ಇರೋದ್ರಿಂದ ಅದರ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಒಳ್ಳೆಯದು. ಮಿಕ್ಕ ವಿಚಾರಗಳಲ್ಲಿ ಖಂಡಿತವಾಗಿ ಈ ವಾರದಲ್ಲಿ ವಿಶೇಷ ಲಾಭ ಪ್ರಾಪ್ತಿ. ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಭಾಳ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಕೊನೆಯಲ್ಲಿ ವಿಶೇಷವಾಗಿ ಚತುರ್ಗ್ರಹಗಳು ಕೂಡ ನಾಲ್ಕರ ಸ್ಥಾನದಲ್ಲಿ ಬರೋದ್ರಿಂದ ಭಾಳ ವಿಶೇಷ ಫಲಪ್ರಾಪ್ತಿ, ನಿಮಗೆ ಮಂಗಳ ಯೋಗ ಇರ್ತಕ್ಕಂಥದ್ದು. ಆದರೆ ವಿಪರೀತ ಬುದ್ಧಿ, ಒಂದು ರೀತಿಯಾಗಿ ಮಾನಸಿಕವಾದಂಥ ಬುದ್ಧಿ ಸ್ಥಿಮಿತವನ್ನು ಕಳ್ಕೊಳ್ಳಿಕ್ಕೆ ಹೋಗ್ಬೇಡಿ, ವಿಶೇಷ ಫಲ ಸಿಗುತ್ತೆ. ಆದಷ್ಟು ಶಿವನ ಆರಾಧನೆಯನ್ನು ಮಾಡಿ, ದುರ್ಗಾರಾಧನೆಯನ್ನು ಮಾಡಿ. ಶನಿಯ ಒಂದು ಉಪಟಳ ಕಡಿಮೆ ಆಗಬೇಕು ಅಂದರೆ, ಸಮಸ್ಯೆ ದೂರ ಆಗಬೇಕು ಅಂದರೆ ಎಳ್ಳೆಣ್ಣೆಯನ್ನು ಶನಿಯ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಡುತ್ತೆ. ತದನಂತರ ಸಿಂಹರಾಶಿಯವರಿಗೆ ಎರಡರ ಸ್ಥಾನದಲ್ಲಿ ಸೂರ್ಯ ಬುಧನಿದ್ದಾನೆ. ಎರಡರ ಸ್ಥಾನ ಧನಸ್ಥಾನದಲ್ಲಿ ಸೂರ್ಯ ಬುಧನಿದ್ದಾನೆ. ಶುಕ್ರ ನಿಮ್ಮ ಸ್ಥಾನದಲ್ಲಿದೆ, ಸಪ್ತಮ ಸ್ಥಾನದಲ್ಲಿ ಶನಿ ಇದ್ದಾನೆ, ತೃತೀಯ ಸ್ಥಾನದಲ್ಲಿ ಕುಜ ಕೇತು ಇದೆ. ಒಂದು ರೀತಿಯಾಗಿ ನಾವು ನೋಡೋದಾದರೆ ಸಿಂಹರಾಶಿಯವ್ರಿಗೆ ಈ ರಾಜವೈಭೋಗ ಅಂತ ಕರಿತೀವಿ. ರಾಜವೈಭೋಗದಿಂದ ನಷ್ಟವನ್ನು ತರುತ್ತಾ ಅಥವಾ ಲಾಭವನ್ನು ತರುತ್ತಾ? ನೋಡಿ ನಿಮ್ಮ ಪ್ರಯತ್ನ. ಈಗ ಸೂರ್ಯ ತುಲಾರಾಶಿಗೆ ಪ್ರವೇಶ, ನೀಚ ಸ್ಥಾನ ಅಂತ ಕರಿತೀವಿ. ಒಳ್ಳೆಯ ನೀಚ ಅಂದರೆ ಒಂದು ರೀತಿಯಾಗಿ ನಾವು ಸಿಂಹರಾಶಿಯವ್ರಿಗೆ ಇವೆಲ್ಲವನ್ನ ಬದಲಾವಣೆಗಳನ್ನು ನೋಡಿದಾಗ ತಮ್ಮ ಕುಟುಂಬದ ಮೇಲೆ ಹೆಚ್ಚು ಒಲವು ಬರ್ತಕ್ಕಂಥದ್ದು ಈ ವಾರದಲ್ಲಿರುತ್ತೆ. ಇಷ್ಟು ದಿನ ಕೆಲಸ ಮತ್ತೊಂದು ಎಲ್ಲ ಇದ್ನಪ್ಪ, ಯಾಕೋ ಬೇಜಾರಾಯಿತು, ಮನೇಲೇ ಇರಬೇಕಪ್ಪ ಈ ವಾರದಲ್ಲಿ, ಯಾಕೋ ಬೇಡ ಅನ್ನಿಸ್ತಾ ಇದೆ ಅಂತಕ್ಕಂಥ ಮನೋಸ್ಥಿತಿ ನಿಮಗೆ ಜಾಸ್ತಿ ಆಗ್ಬಿಡುತ್ತೆ. ಸಾಂಸಾರಿಕ ಜೀವನದಲ್ಲಿ ಒಂದಿಷ್ಟು ಕಾಳಜಿ ವಹಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಸೋಂಬೇರಿತನ ಸಹಿತವಾಗಿ ಅಂಗೀಕಾಡುತ್ತೆ. ಸೋಂಬೇರಿತನ ಸ್ವಲ್ಪ ಜಾಸ್ತಿ ಕಾಡೋದ್ರಿಂದ ಸ್ವಲ್ಪ ಅದರ ಬಗ್ಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ಒಂದು ರೀತಿಯಾಗಿ ಮೋಜು ಮಸ್ತಿಗಳಿಗೆ ತಡೆ ಬಿಡ್ತಕ್ಕಂಥ ಕಾಲ ಸಹಿತವಾಗಿ ಆಗ್ಬಿಡುತ್ತೆ. ಆದರೆ ಕೆಲಸದ ಪ್ರಮಾಣ ನಾವು ನೋಡಿದಾಗ ಕೆಲಸಕ್ಕೆ ಅಭಿವೃದ್ಧಿ ಇಲ್ಲದಲೇ ಇರತಕ್ಕಂಥ ಕಾರ್ಯಗಳು ನಿಮ್ಮ ಮನಸ್ಥಿತಿವಾಗಿ ಬರುತ್ತೆ. Will power ಜಾಸ್ತಿ ಮಾಡ್ಕೋಬೇಕು. ಸಿಂಹರಾಶಿಯವರು ಸೂರ್ಯ ಗಾಯತ್ರಿ ಮಂತ್ರ ಅಥವಾ ಗಾಯತ್ರಿ ಮಂತ್ರಗಳನ್ನು ಸೂರ್ಯನ ಅಭಿಮುಖವಾಗಿ ಕೂತು ಹೇಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ಈ ವಾರದಲ್ಲಿ ನವದುರ್ಗೆಯರ ಆಶೀರ್ವಾದ ನಿಮಗೆ ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಹಾಗೆ ಸಿಂಹರಾಶಿಯವರಿಗೆ ವಿಶೇಷವಾಗಿ ಚತುರ್ಗ್ರಹಗಳ ಬಲಗಳು ಜಾಸ್ತಿ ಆಗಿರೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಒತ್ತು ಕೊಡ್ತಕ್ಕಂಥದ್ದು ಭಾಳ ವಿಶೇಷ. ಮೂರರ ಸ್ಥಾನ ಅಂತ ಕರೆದ್ವಿ. ಪ್ರಯತ್ನ ಬಿದ್ದರೆ ಮಾತ್ರ ನಿಮಗೆ ಲಾಭವನ್ನು ತರುತ್ತೆ ಈ ವಾರದಲ್ಲಿ, ಇಲ್ಲಾಂದರೆ ನಷ್ಟ, ತುಂಬ ನಷ್ಟ, ಸಾಧಾರಣವಾದಂಥ ಫಲಗಳನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ಯಾ ರಾಶಿಯವರ ನೋಡೋಣ. ಕನ್ಯಾ ರಾಶಿಯವರ ಒಂದು ಹೇಗಿದ್ದೆ ಈ ವಾರದಲ್ಲಿ ಅಂತಕ್ಕಂಥದ್ದು. ಬುಧಾದಿತ್ಯ ಯೋಗ, ಲಗ್ನದಲ್ಲೇ ರಾಶಿಯಲ್ಲೇ ಸೂರ್ಯ ಬುಧನಿದ್ದಾನೆ. ಒಂದು ರೀತಿಯಾಗಿ ಪ್ರೇರಣೆ ಅಭಿವೃದ್ಧಿಗೆ ಕೊಡ್ತಕ್ಕಂಥದ್ದು. ಆರರ ಸ್ಥಾನದಲ್ಲಿ ಶನಿ ಇದೆ. ಎರಡರ ಸ್ಥಾನದಲ್ಲಿ ಕುಜ ಮತ್ತು ಕೇತು ಸ್ಥಿತವಾಗಿದ್ದಾರೆ. ಎರಡರ ಸ್ಥಾನ ಕೇತು ಕಟಿಂಕಾರಕ ಅಂತ ಕರೆದ್ವಿ. ಕುಜ ಅಲ್ಲೇ ಕೂತಿದೆ ನಮೋಡ್ಯನಾಗಿ, ಸೂರ್ಯನ ಬಲ ಅದೇ ಬುಧನ ಬಲ ಮೊದಲ ವಾರದಲ್ಲಿ ನಿಮಗೆ ಕನ್ಯಾ ರಾಶಿಯವ್ರಿಗಿರುತ್ತೆ. ಅಷ್ಟಮ ಸ್ಥಾನದಲ್ಲಿ ನಿಮಗೆ ಗುರು ರಾಹು ಕೂತಿದ್ದಾನೆ. 1, 2 ಹಾಗೆ 6, 8, 12ರ ಫಲ ಅಂತ ನಾವು ನೋಡೋದು. ಈ ತುಲಾರಾಶಿಯವ್ರಿಗೆ ಒಂದು ರೀತಿಯಾಗಿ ಎಲ್ಲ ಸರಿ ಇದ್ರೂ ಸಹಿತವಾಗಿ ಮಾನಸಿಕ ಸ್ಥಿತಿ ಸರಿ ಇರೋದಿಲ್ಲ. ಒಂದು ರೀತಿಯಾಗಿ ಏನೋ ಒಂದು ರೀತಿಯಾಗಿ ಕಳ್ಕೊಂಡೆ ಬಂಟಿಯಾಗಿರಬೇಕು ಅಥವಾ ಸೂಸೈಡ್ ಮಾಡ್ಕೊಳ್ತಕ್ಕಂಥ ಅಟೆಂಪ್ಟು ಸಹಿತವಾಗಿ ನಡೆಯುತ್ತೆ. ಸ್ವಲ್ಪ ಜಾಗರೂಕತೆ ಕನ್ಯಾ ರಾಶಿಯವ್ರಿಗೆ, ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. 12ರ ಸ್ಥಾನ ತುಂಬ ಖರ್ಚುಗಳು, ವಿಪರೀತ ಸ್ಥಾನ, ವಿಪರೀತವಾದಂಥ ಖರ್ಚುಗಳು, ನಿಮಗೆ ಅನ್ರಿಲೆವೆಂಟ್ ಆಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಜಾಗರೂಕತೆ ಈ ಕನ್ಯಾ ರಾಶಿಯವರು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ಆದಷ್ಟು ಮೊಸರನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಮೊಸರು ದಾನ, ಮೊಸರು ಅನ್ನಲ್ಲ, ಮೊಸರನ್ನು ದಾನ ಮಾಡ್ತಕ್ಕಂಥದ್ದು. ಆದಷ್ಟು ಬಡವರಿಗೆ ಅಥವಾ ಸಕ್ಕರೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಪ್ರಮಾಣದಲ್ಲಿ ಖರ್ಚುಗಳು ಕಡಿಮೆ ಆಗುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಯಾವಾಗಲೂ ಈ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಹಾಗೆ ತುಲಾರಾಶಿಯವರು ನೋಡೋಣ. ತುಲಾರಾಶಿಯವರಿಗೆ ವಿಶೇಷ ಫಲ ಇದೆಯಾ? ಕುಜ ಕೇತು ಅಲ್ಲೇ ಸ್ಥಾನದಲ್ಲಿ ಕೂತಿದೆ. ಹಾಗೆ ಏಕಾದಶ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ನಿಮಗೆ ವಾರದ ಮಧ್ಯಭಾಗದಲ್ಲಿ ಸೂರ್ಯ ಮತ್ತು ಬುಧ ಕನ್ಯಾ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದಿರುತ್ತೆ. ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ, ಬುದ್ಧಿಯ ಸ್ಥಾನ ಅಂತ ಸಹಿತವಾಗಿ ನೋಡಿದ್ವಿ. ಸಪ್ತಮ ಸ್ಥಾನದಲ್ಲಿ ಗುರು ರಾಹು. ಒಂದು ರೀತಿಯಾಗಿ ನಿಜವಾಗ್ಲೂ ನಿಮ್ಮ ಬುದ್ಧಿಶಕ್ತಿಯಲ್ಲಿ ಸಾತ್ವಿಕವಾದಂಥ ಆಲೋಚನೆಗಳನ್ನೇನಾದರೂ ಇಟ್ಕೊಂಡಿದ್ದಲ್ಲಿ ತುಲಾರಾಶಿಯವರಿಗೆ ಈ ವಾರದಲ್ಲಿ ವಿಶೇಷ ಲಾಭವನ್ನು ನೋಡ್ತೀರಿ. ನಷ್ಟಾಧಿಪತಿ ನಷ್ಟದಲ್ಲೇ ಕೂತಿದೆ, ವಾರದ ಮಧ್ಯಭಾಗದಲ್ಲಿ ಬದಲಾವಣೆಯನ್ನು ತರುತ್ತೆ. ಏಕಾದಶ ಸ್ಥಾನದ ಅಧಿಪತಿ ಲಗ್ನಕ್ಕೆ ಬರುತ್ತೆ. ಭಾಳ ವಿಶೇಷವಾಗಿ ತುಲಾರಾಶಿಯವ್ರಿಗೆ ನಿಮ್ಮ ಪ್ರಯತ್ನ, ಒಳ್ಳೆಯ ಮನೋಭಾವ ಇದ್ದರೆ ನಿಜವಾಗ್ಲೂ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಎಲ್ಲ ರೀತಿಯಿಂದ ಪ್ರಯತ್ನದಿಂದ ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ರಾಶಿಗೆ ಸೂರ್ಯ ಸಹಿತವಾಗಿ ಬರೋದ್ರಿಂದ ಬಲ ಜಾಸ್ತಿ ಆಗುತ್ತೆ. ತುಲಾರಾಶಿಯರ ವಿಶೇಷವಾದಂಥ ಫಲಪ್ರಾಪ್ತಿಯನ್ನು ನೋಡ್ತೀವಿ. ಒಂದು ರೀತಿಯಾಗಿ ಪರಿವರ್ತನಾ ಯೋಗ, ಶುಕ್ರ ಸಿಂಹರಾಶಿಯಲ್ಲಿ ಕೂತಿದೆ, ನಿಮ್ಮ ಪರಿವರ್ತನಾ ಯೋಗ ಇರ್ತಕ್ಕಂಥ ಕಾಲ ಆಗ್ತದೆ. ಅಭಿವೃದ್ಧಿಗೆ ಒಳ್ಳೆಯ ಸ್ಥಾನಮಾನ ದಿಕ್ತಕ್ಕಂಥದ್ದು ಇರುತ್ತೆ. ಆದಷ್ಟು ನೀವು ಸಹಿತವಾಗಿ ಇನ್ನೂ ಅಭಿವೃದ್ಧಿ ಬೇಕಾ, ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಓಂ ರೀಂ ದುಂ ದುರ್ಗಾ ಹೇ ನಮಃ ಈ ಮಂತ್ರಗಳಿಂದ ವಿಶೇಷ ಫಲಪ್ರಾಪ್ತಿಯನ್ನು ನಾವು ನೋಡ್ಬೋದು. ಹಾಗೆ ವೃಶ್ಚಿಕ ರಾಶಿಯನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ವಿಶೇಷ ಫಲಪ್ರಾಪ್ತಿ ಇದೆಯೋ ಅಥವಾ ನಷ್ಟವನ್ನು ಅನುಭವಿಸ್ತೀರಾ ಏನಾದರೂ ನೋಡೋಣ. ನಿಮ್ಮ ದಶಮ ಸ್ಥಾನದ ಅಧಿಪತಿ ಲಾಭಸ್ಥಾನದಲ್ಲಿ ವಾರದ ಮಧ್ಯಭಾಗದವರೆಗೂ ಬಹಳ ವಿಶೇಷ. ನಿಮ್ಮ ದ್ವಾದಶ ಸ್ಥಾನದಲ್ಲಿ ಕುಜ ಮತ್ತು ಕೇತು ಇದ್ದಾರೆ. ಚತುರ್ಥ ಸ್ಥಾನದಲ್ಲಿ ಶನಿ ಇದ್ದಾರೆ. ಹಾಗೆ ಆರರ ಸ್ಥಾನದಲ್ಲಿ ಗುರುರಾಹು ಸ್ಥಿತವಾಗಿದೆ. ದಶಮ ಸ್ಥಾನ ಅಂತ ನೋಡಿದ್ವಿ, ದಶಮ ಸ್ಥಾನದಲ್ಲಿ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು. ಚಿತ್ತಾ ನಕ್ಷತ್ರ ಸಂಚಾರ ಆಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟಗಳ ಪ್ರಮಾಣಗಳು ಜಾಸ್ತಿ ಆಗ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ ಆರರ ಸ್ಥಾನ ಅಭಿವೃದ್ಧಿಯ ಕಾರ್ಯಗಳಿಗೆ ಹೆಚ್ಚು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು. ರಾಹುವಿನ ನಕ್ಷತ್ರದಲ್ಲಿ ಸಂಚಾರ, ಸ್ವಾತಿ ನಕ್ಷತ್ರ ಆರರ ಸ್ಥಾನದಲ್ಲಿ ಖಂಡಿತ ಒಂದು ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಇದನ್ನೆಲ್ಲ ನೋಡಿದಾಗ ಮಿಶ್ರ ಫಲಗಳಿರ್ತಕ್ಕಂಥದ್ದು. ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ಳಿ. ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ, ಖರ್ಚುಗಳು ಪ್ರಮಾಣ ಜಾಸ್ತಿ ಆಗುತ್ತೆ. ಆದಷ್ಟು ಕೇರ್ಫುಲ್ ಆಗಿರ್ತಕ್ಕಂಥದ್ದು ವಾರದ ಅಂತ್ಯದಲ್ಲಿ ಭಾಳ ವಿಶೇಷ. ಆರೋಗ್ಯದಲ್ಲಿ ಭಾಳ ಸಮಸ್ಯೆ ಬರ್ತಕ್ಕಂಥದ್ದು ಸಹಿತವಾಗಿರುತ್ತೆ. ಹೆಚ್ಚು ಈ ವೃಶ್ಚಿಕ ರಾಶಿಯವ್ರಿಗೆ ಈ ತಲೆ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಬರ್ತಕ್ಕಂಥದ್ದು ಇರುತ್ತೆ. ತಲೆನೋವು ಜಾಸ್ತಿ ಆಗ್ತಕ್ಕಂಥದ್ದು, will power ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸ್ವಲ್ಪ ಹೆಸರು ಕೀರ್ತಿಯಲ್ಲಿ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಗೋಧಿಯನ್ನು ದಾನ ಕೊಡಿ. ಹಾಗೆ ವಿಶೇಷವಾಗಿ ಕೆಂಪು ಬಟ್ಟೆಯಲ್ಲಿ ಗೋಧಿಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ದುರ್ಗಾರಾಧನೆಯನ್ನು ಮಾಡೋದ್ರಿಂದ ಖಂಡಿತ ಸಮಸ್ಯೆಗಳ ಪ್ರಮಾಣ ವೃಶ್ಚಿಕ ರಾಶಿಯವರಿಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಉತ್ತಮ. ಮಧ್ಯಭಾಗದಿಂದ ಸ್ವಲ್ಪ ನಷ್ಟ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಧನುರಾಶಿಯವರನ್ನ ನೋಡೋಣ. ಧನುರಾಶಿಯವರಿಗೆ ವಿಶೇಷ ಫಲ ಇದೆಯಾ ಈ ವಾರದಲ್ಲಿ? ಖಂಡಿತ ಈ ವಾರದಲ್ಲಿ ವಿಶೇಷ ಫಲಪ್ರಾಪ್ತಿಯಾಗುತ್ತೆ. ಹೇಗೆ? ಚಿತ್ತಾ ನಕ್ಷತ್ರ ಏಕಾದಶ ಸ್ಥಾನದಲ್ಲಿ ಸ್ಥಿತವಾಗಿದೆ. ಅದೇ ರೀತಿಯಾಗಿ ಏಕಾದಶ ಸ್ಥಾನದಲ್ಲಿ 4 ಗ್ರಹಗಳ ಒಂದು ಸ್ಥಿತವಾಗಿರೋದ್ರಿಂದ ಸಕಲವನ್ನು ಲಾಭವನ್ನು ನೋಡ್ಬೋದು. ತೃತೀಯ ಸ್ಥಾನದಲ್ಲಿ ಶನಿ ಇದ್ದಾನೆ. ಹಾಗೆ 9ರ ಸ್ಥಾನದಲ್ಲಿ ಶುಕ್ರ ಇದೆ. ಭಾಗ್ಯೋದಯ ಭಾಳ ವಿಶೇಷವಾಗಿ ನಿಮಗೆ ಭಾಗ್ಯೋದಯದ ಒಂದು ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಧನುರಾಶಿಯವ್ರಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ಸಿಗ್ತಕ್ಕಂಥ ವಾರ ಧನುರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ವಾರ ನಿಮಗೆ ಎಲ್ಲದರಲ್ಲೂ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಪಂಚಮ ಸ್ಥಾನದಲ್ಲಿ ಗುರುರಾಹು ಸ್ವಲ್ಪ ಬುದ್ಧಿಯ ವಿಚಲಿತವಾಗ್ತಕ್ಕಂಥದ್ದು ಹಾಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಬುದ್ಧಿಯ ವಿಚಲಿತ ಕಡಿಮೆ ಆಗೋದಕ್ಕೆ ದುರ್ಗಾರಾಧನೆಗೆ ಏಕೈಕ ವಾಳವಾದಂಥ ನಮಗೆ ನವರಾತ್ರಿ ಪ್ರಾರಂಭ ಆಗೋದ್ರಿಂದ ಉಪವಾಸಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ವಿಶೇಷ ಫಲಪ್ರಾಪ್ತಿಯನ್ನು ಧನುರಾಶಿಯವ್ರಿಗೂ ಸಹಿತವಾಗಿ ತಂದ್ಕೊಡುತ್ತೆ. ಹಾಗೆ ಮಕರ ರಾಶಿಯವ್ರಿಗೆ ನೋಡೋಣ. ಮಕರ ರಾಶಿಯವ್ರಿಗೆ ವಿಶೇಷ ಫಲ ಇದೆಯಾ? ಮಕರ ರಾಶಿಯವ್ರಿಗೆ ನೋಡಿ, ಸೂರ್ಯ ಬುಧ 9ರ ಸ್ಥಾನದಲ್ಲಿತ್ತು. ಅಷ್ಟಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ದಶಮ ಸ್ಥಾನದಲ್ಲಿ 4 ಗ್ರಹಗಳು ಬರ್ತಾ ಇದೆ. ಬಹಳ ವಿಶೇಷವಾಗಿ 4 ಗ್ರಹಗಳು ನಿಮಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ ಅಥವಾ ನಿಮ್ಮ ರಾಜಕೀಯ ಭಾವದಲ್ಲಿ ಆಗಿರ್ಬೋದು, ಮತ್ತೊಂದರಲ್ಲಿ ಆಗಿರ್ಬೋದು. ದಶಮ ಸ್ಥಾನದಲ್ಲಿ ಸೂರ್ಯ ನೀಚ ಸ್ಥಾನಕ್ಕೆ ಬಂದರೂ ಸಹಿತವಾಗಿ ನಿಜವಾಗ್ಲೂ ನಿಮಗೆ ಆ ಕೇಂದ್ರ ಸ್ಥಾನ ಅಂತ ನಾವು ಕರಿತೀವಿ, ನೀಚಭಂಗ ರಾಜಯೋಗ ಅಂತ ಸಹಿತವಾಗಿ ಕರಿತೀವಿ. ಆದರೆ ಹಣಕಾಸಿನ ವಿಚಾರ ಸ್ವಲ್ಪ ಜಾಗರೂಕತೆ, ಯಾಕಂದ್ರೆ ಮಂದಗತಿಯಲ್ಲಿ ಶನಿ ಇದ್ದಾನೆ. ನಮಗೆ ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ಹಾಗೆ ಅನುರಾಧ ನಕ್ಷತ್ರ ಇವೆಲ್ಲವನ್ನು ಕನ್ಸಿಡರ್ ಮಾಡಿದಾಗ ಮಕರ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯದ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಆದರೆ ದಶಮ ಸ್ಥಾನದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗ ಖಂಡಿತವಾಗಿ ಒಂದಲ್ಲ ಒಂದು ಕೆಲಸಗಳು ಅಭಿವೃದ್ಧಿಯನ್ನು ಕೊಡುತ್ತೆ. ಅಷ್ಟಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ನೋಡಿ, ಶುಕ್ರನಿದ್ದಾಗ ಅಸುರಾಧಿಪತಿ ದುಸ್ಥಾನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಇದ್ದಕ್ಕಿದ್ದಾಗೆ ಹಣದ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. 9ರ ಸ್ಥಾನದಲ್ಲಿ ಸೂರ್ಯನಿದ್ದ ಸ್ವಲ್ಪ ಭಾಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ಈ ವಾರದಲ್ಲಿ ಇವ್ರಿಗೂ ಸಹಿತವಾಗಿ ಭಾಳ ವಿಶೇಷವಾದಂಥದ್ದಿರುತ್ತೆ. ಈ ಚತುರ್ಗ್ರಹಗಳ ದಶಮ ಸ್ಥಾನದಲ್ಲಿ ಭಾಳ ವಿಶೇಷತೆಯನ್ನು ತಂದುಕೊಡುತ್ತೆ. ಖಂಡಿತ ನಿಮ್ಮ ಪ್ರಯತ್ನ ಒಂದು ಬಹಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಅಭಿವೃದ್ಧಿಗಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೆ ಈ ವಾರದಲ್ಲಿ ವಿಶೇಷ ಫಲಪ್ರಾಪ್ತಿ ಆಗ್ತದ.
ಅಥವಾ ಸಮಸ್ಯೆಗಳು ಜಾಸ್ತಿ ಆಗುತ್ತಾ? ಕುಂಭರಾಶಿಯವ್ರಿಗೆ ನೋಡಿ, ವಿಶೇಷವಾಗಿ ಲಗ್ನದಲ್ಲೇ ಶನಿ ಇದೆ, ಚಿತ್ತಾ ನಕ್ಷತ್ರ, ಹಾಗೆ ಸ್ವಾತಿ ನಕ್ಷತ್ರ, ಹಾಗೆ ಅನುರಾಧ ನಕ್ಷತ್ರ, ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಮೂರ ಉಪಚಯ ಸ್ಥಾನದಲ್ಲಿ ಗುರು ರಾಹು ಇದ್ದಾನೆ. ಒಂದು ರೀತಿಯಾಗಿ ಅಭಿವೃದ್ಧಿ ಪರವಾಗಿಲ್ಲ, ರಾಹು ಉಪಚಯ ಸ್ಥಾನದಲ್ಲಿ ಒಳ್ಳೆಯದನ್ನೇ ಕೊಡುತ್ತೆ. ಚಿತ್ತಾ ನಕ್ಷತ್ರ 9ರ ಸ್ಥಾನ, 3ರ ಸ್ಥಾನದ ಅಧಿಪತಿ 9ರ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿ ಸೂರ್ಯ ಬರುತ್ತೆ, ಭಾಗ್ಯಸ್ಥಾನದಲ್ಲಿ ಕೇತು ಇದೆ, ಅದೇ ಭಾಗ್ಯಸ್ಥಾನದಲ್ಲಿ ಬುಧ ಕೂಡ ಎಂಟ್ರಿ ಆಗ್ತದೆ, ಅದೇ ರೀತಿಯಾಗಿ ಸೂರ್ಯ ಭಾಗ್ಯಸ್ಥಾನಕ್ಕೆ ಬರುತ್ತೆ. ಇವೆಲ್ಲ ಒಂದು ರೀತಿಯಾಗಿ ನೀವು ಈ ವಾರದಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲಗಳು ಸಿಗೋದು ಕಷ್ಟ. ಪ್ರಯಾಣ ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಕುಂಭರಾಶಿಯವ್ರಿಗೆ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಹಲವಾರು ಆಲೋಚನೆಗಳು ಜಾಸ್ತಿಯಾಗಿ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಒಂದು ರೀತಿಯಾಗಿ ನಿಮ್ಮ ಬುದ್ಧಿಶಕ್ತಿಯಲ್ಲಿ ಏನೋ ಒಂದು ರೀತಿಯಾದಂಥ ಆಲೋಚನೆಗಳು ಬರ್ತಕ್ಕಂಥದ್ದಿರುತ್ತೆ. ಖಂಡಿತ ಕುಂಭರಾಶಿಯವರು ಶಿವನ ಆರಾಧನೆ ಅಥವಾ ಓಂ ಸೋಂ ಸೋಮಾಯ ನಮಃ, ನಿಜವಾಗ್ಲೂ ಈ ಮಂತ್ರಗಳು ಭಾಳ ವಿಶೇಷತೆಯನ್ನು ತಂದುಕೊಡುತ್ತೆ ನಿಮಗೆ. ಇಲ್ಲಾಂದರೆ ಸಮಸ್ಯೆಗಳನ್ನು ಜಾಸ್ತಿ ತಂದುಕೊಡುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ವಿಪರೀತ ಮೆಂಟಲ್ ಟಾರ್ಚರ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಕುಂಭರಾಶಿಯವರು ಶಾಂತ ಸ್ವಭಾವದಿಂದ ಮೆಡಿಟೇಷನ್ ಮಾಡ್ಕೊಳ್ಳಿ, ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಮೆಂಟಲ್ ಟಾರ್ಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ. ಸಪ್ತಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ, ಆದರೆ ಒಂದು ರೀತಿಯಾಗಿ 7, 9 ಫಲಗಳನ್ನು ನಾವು ನೋಡ್ತೀವಿ. ಸೂರ್ಯ ಕೂತಿರ್ತಕ್ಕಂಥದ್ದು ತುಲಾರಾಶಿಗೆ ಪ್ರವೇಶ ಆದಾಗ ಕೊನೆಯಲ್ಲಿ ಒಂದಿಷ್ಟು ಅಭಿವೃದ್ಧಿಗೆ ಒತ್ತು ಕೊಡ್ತಕ್ಕಂಥದ್ದು, ಅಥವಾ ಬಿಸ್ನೆಸ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಸಾಧಾರಣ ಫಲ ಕುಂಭರಾಶಿಯವ್ರಿಗೆ ಇರ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ಏನಾದರೂ ಅಭಿವೃದ್ಧಿಗೆ ಬರುತ್ತಾ? ಖಂಡಿತ ಈ ವಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಅಷ್ಟಮ ಸ್ಥಾನಕ್ಕೆ ಸೂರ್ಯ, ಅಷ್ಟಮ ಸ್ಥಾನಕ್ಕೆ ಬುಧ, ಅಷ್ಟಮ ಸ್ಥಾನದಲ್ಲಿ ಕೇತು, ಅಷ್ಟಮ ಸ್ಥಾನದಲ್ಲಿ ಕುಜ, ಇವೆಲ್ಲ ಸಮೇತವಾಗಿ ನಿಮ್ಮ ಆರೋಗ್ಯದ ವಿಚಾರವಾಗಿರ್ಬೋದು ಅಥವಾ ಕಷ್ಟಗಳು ಪ್ರಮಾಣಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೂರ್ಯ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬಂದಾಗ ಒಂದು ರೀತಿಯಾಗಿ ಆ ನೀಚ ಸ್ಥಾನ ಆದಾಗ ಸೂರ್ಯನ ಬಲ ಅಥವಾ ಸೂರ್ಯನಿಂದ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ಇದ್ರೂ ಸಹಿತವಾಗಿ ಸೂರ್ಯನ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದಿಲ್ಲ. ಎರಡರ ಸ್ಥಾನದಲ್ಲಿ ಗುರು ರಾಹು ನಿಮಗೆ ಧನಸ್ಥಾನದಲ್ಲಿ ಕೂತಿದೆ. ಒಂದು ರೀತಿಯಾಗಿ ಧನಸ್ಥಾನದಲ್ಲಿ ಆ ಧನಸ್ಥಾನದ ಅಭಿವೃದ್ಧಿ ಸಹಿತವಾಗಿ ಕುಂಠಿತ ಆಗ್ತಕ್ಕಂಥದ್ದಿರುತ್ತೆ. ದ್ವಾದಶ ಸ್ಥಾನದಲ್ಲಿ ಶನಿ ಇದ್ದಾನೆ. ಶನಿ ನಕ್ಷತ್ರ ಒಂದು ರೀತಿಯಾಗಿ ಮೀನರಾಶಿಯವ್ರಿಗೆ ಇನ್ನೂ ಕಷ್ಟಗಳು ತಪ್ಪಿದ್ದಲ್ಲ ಅಂತ ನಾವು ಸಹಿತವಾಗಿ ನೋಡ್ತೀವಿ. ಆದಷ್ಟು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಎಳ್ಳೆಣ್ಣೆಯನ್ನು ದಾನ ಕೊಡ್ತಕ್ಕಂಥದ್ದು, ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ ದುರ್ಗಾರಾಧನೆಯಿಂದ ಸಮಸ್ಯೆಗಳು ದೂರ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಖಂಡಿತ ನಿಮ್ಮ ಒಂದು ಈ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೆಯದಕ್ಕೆ ನಿಧಾನವಾದ ಕೂಡ ಪ್ರಧಾನತೆ ಇದೆ ಅಂತ ನೀವು ಪ್ರೂವ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಆದಷ್ಟು ಕೂಡ ದುರ್ಗಾ ಆರಾಧನೆಯನ್ನು ಮಾಡ್ಕೊಳ್ಳಿ, ಆದಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.